ಒಂದು ಮೊಸರು ಗೊಜ್ಜು ಮಾಡೋಣ ಇವತ್ತು. ಅದಕ್ಕೆ ನಾನು ಒಂದು ನಾಲ್ಕು ಹಸಿಮೆಣಸನ್ನು ಇಲ್ಲಿ ಹುರ್ಕೋತಾ ಇದ್ದೀನಿ. ತುಂಡು ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ಸಿಡಿಬಹುದು ಅನ್ನೋ ಕಾರಣಕ್ಕೆ. ಹಾಗೆ ಇದಕ್ಕೆ ಒಂದು ಹನಿಯಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಹುರ್ಕೊಂಬಿಡೋಣ. ಒಂದೆರಡು ಸ್ಪೂನ್ನಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಒಂದು ಅರ್ಧ ಇಂಚು ಶುಂಠಿಯನ್ನು, ಹಸಿ ಶುಂಠಿ, ಇದನ್ನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಂತಹ ನಾಲ್ಕು ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ನಾವು ತಗೊಂಬಿಡೋಣ. ರುಬ್ಕೊಂಡಿರೋದು ಇಷ್ಟಾಗಿದೆ. ಇದಕ್ಕೆ ನಾನು ಒಂದು ಲೋಟ ಮೊಸರನ್ನು ಸೇರಿಸ್ಕೊತಾ ಇದ್ದೀನಿ. ಈ ಗೊಜ್ಜನ್ನು, ಮೊಸರು ಗೊಜ್ಜನ್ನು ನಾವು ಯಾವುದೋ ಫಂಕ್ಷನಲ್ಲಿ ಗಡದ್ದಾಗಿ ಊಟ ಮಾಡಿದ್ದೀವಿ ಅಂತ ಹೇಳಿದಾಗ ಇದನ್ನು ಸಂಜೆ ಹೊತ್ತು ಮಾಡಿಕೊಂಡು ಊಟ ಮಾಡಿದ್ರೆ ಅಥವಾ ಮಧ್ಯಾಹ್ನದಲ್ಲಿ ನಮ್ಗೆ ಅನುಕೂಲ ಆದಾಗ ಮಾಡ್ಕೊಂಡು ಊಟ ಮಾಡಿದ್ರೆ ರುಚಿಯಾಗೂ ಇರುತ್ತೆ, ನಮ್ಮ ಹೊಟ್ಟೆಗೆ ಹಿತವಾಗೂ ಇರುತ್ತೆ. ನೋಡಿ, ಸಿಂಪಲ್ಲಾಗಿ ಒಂದು ಮೊಸರು ಗೊಜ್ಜು. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಘಮ್ ಘಮ ಅಂತ ಉದ್ದಿನಬೇಳೆ ಒಗ್ಗರಣೆ ಕೊಟ್ಬಿಡೋಣ, ಘಮ್ ಅಂತ ಇರುತ್ತೆ. ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಿಡಿತಾ ಇದೆ. ಒಂದು ಕಾಲು ಚಮಚದಷ್ಟು ಉದ್ದಿನಬೇಳೆ ಕೆಂಪಾಗಿದೆ. ಈಗ ಕರಿಬೇವಿನ ಸೊಪ್ಪು ಹಾಗೂ ಒಂದು ಚೂರು ಒಣಮೆಣಸು, ರುಚಿಗೆ ತಕ್ಕಷ್ಟು ಒಂದು ಚೂರು ಪರಿಮಳಕ್ಕೆ ಇಂಗು ಎಣ್ಣೆ ಹಾಕಿ ಒಲೆ ಆಫ್ ಮಾಡಿ ಈ ಒಗ್ಗರಣೆಯನ್ನು ನಾವು ಮೊಸರಿಗೆ ಕೊಡೋಣ.